ನಮಸ್ಕಾರ ಎಲ್ಲರಿಗೂ. ದಕ್ಷಿಣ ಕನ್ನಡದಲ್ಲಿ ತುಳು ಸಿನಿಮಾದ ಒಂದು ಪರಂಪರೆ ಪ್ರಾರಂಭ ಆಗಿದೆ. ಒಂದು ಸಾಮಾಜಿಕ ಕಳಕಳಿಯನ್ನ ಬಹಳ ಸ್ಪಷ್ಟವಾಗಿ ಎಂಡೋಸಲ್ಫಾನ್ ಅದಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ದೊಡ್ಡ ಒಂದು ಮೆಸೇಜ್ ಅನ್ನು ನಮ್ಮ ಸಿನಿಮಾ ತಂಡ ಕೊಡ್ತಾ ಇದೆ. ಬಹಳ ಕಳಕಳಿಯ ವಿಷಯ ಇದು. ಇಡೀ ತಂಡಕ್ಕೆ ದೇವರು ಒಳ್ಳೇದು ಮಾಡಲಿ. ಸಿನಿಮಾವನ್ನ ಹೇಗೂ ಮಾಡ್ಬೋದು ಅಂತೇಳಿ ಹೊಸ ಪ್ರಯತ್ನ ಮಾಡಿದ್ದಾರೆ. ಎಲ್ಲ ಪಾತ್ರಗಳು ಬಹಳ ವಿಭಿನ್ನವಾಗಿ ಮೂಡಿ ಬಂದಿದೆ. ಸುಮಾರು ಹೊಸ ಮುಖ ಇದೆ. ಆದರೂ ಕೂಡ ಸಿನಿಮಾವನ್ನ ಈ ಈ ರೀತಿ ಒಂದು ತಯಾರು ಮಾಡಿ ಜನರ ಮನಸ್ಸಿಗೆ ಹೋಗ್ಬೋದು ಅಂತೇಳಿ ಮಾಡಿರುವ ಈ ತಂಡಕ್ಕೆ ನಾನು ನಮ್ಮೆಲ್ಲ ಊರಿನ ಜನರ ಪರವಾಗಿ, ತುಳುನಾಡಿನ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ದೇವರು ಈ ತಂಡಕ್ಕೆ ಇನ್ನೂ ಹೆಚ್ಚು ಶಕ್ತಿ ಕೊಡಲಿ, ಹೊಸ ಆಲೋಚನೆಗಳನ್ನು ಕೊಡಲಿ, ಹೊಸ ಸಾಮಾಜಿಕ ಸಮಸ್ಯೆಗಳನ್ನು ಎತ್ತುಕೊಂಡು ನಮ್ಮೆಲ್ಲರ ಆರೋಗ್ಯ ಮತ್ತು ನೆಮ್ಮದಿಯನ್ನು ಕಾಪಾಡಲಿಕ್ಕೆ ತಂಡ ಸಹಾಯ ಮಾಡಲಿ ಅಂತ ನಾನು ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಎಲ್ಲ ತಂಡದವರಿಗೆ, ಎಲ್ಲ ಸಿನಿಮಾದ ಭಾಗಗಳಿಗೆ, ಪರದೆಯ ಮುಂದೆ ಮತ್ತು ಪರದೆಯ ಹಿಂದೆ ಕೆಲಸ ಮಾಡಿದಂಥ ಎಲ್ಲರಿಗೂ ದೇವರು ಮತ್ತೆ ದೊಡ್ಡ ಶಕ್ತಿ ಕೊಟ್ಟು ಜನರ ಮುಂದೆ ಮತ್ತೆ ಬೇರೆ ಬೇರೆ ಹೊಸ ಅವತಾರಗಳ ಮುಖಾಂತರ ಬರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.